ನಮ್ಮಲ್ಲಿ ಹಾಗೂ ಬೇರೆ ಕಡೆ ಮೊಬೈಲ್ ಖರೀದಿಸಿದ ಹಲವು ಗ್ರಾಹಕರಿಗೆ ಆಪಲ್ ಐಒಎಸ್ ಅಪ್ಡೇಟ್ ನಂತರ ಮೊಬೈಲ್ ಸ್ಕ್ರೀನ್ನಲ್ಲಿ ಲೈನ್ ಅಥವಾ ಸ್ಕ್ರೀನ್ ಬ್ಲ್ಯಾಂಕ್ ಆಗುವಂತಹ ಸಮಸ್ಯೆ ಎದುರಾಗಿದೆ. ಈ ಸಮಸ್ಯೆಯಿಂದ ನೊಂದ ಗ್ರಾಹಕರು ಆಪಲ್ನ ಸರ್ವಿಸ್ ಸೆಂಟರ್ ಮ್ಯಾಪಲ್ ಅನ್ನು ಭೇಟಿ ಮಾಡಿ ಸಮಸ್ಯೆ ಬಗೆಹರಿಸಲು ಕೋರಿದಾಗ ಅವರ ಉಡಾಫೆ ಉತ್ತರ ಗ್ರಾಹಕರಿಗೆ ಆಘಾತವನ್ನು ಉಂಟು ಮಾಡಿದೆ ಎಂದು ದಕ್ಷಿಣ ಕನ್ನಡ ಮತ್ತು ಉಡುಪಿ ಮೊಬೈಲ್ ರಿಟೇಲರ್ಸ್ ಅಸೋಸಿಯೇಷನ್ ಸಂಘಟನೆಯ ರಾಜ್ಯ ಸುದ್ದಿ ಮತ್ತು ಮಾಧ್ಯಮ ನಿರ್ವಾಹಕ ವಿವೇಕ್ ಜಿ ಸುವರ್ಣ ಹೇಳಿದ್ದಾರೆ. ಈ ಬಗ್ಗೆ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗ್ರಾಹಕರ ಹಿತದೃಷ್ಟಿಯಿಂದ ಆಪಲ್ನ ಮ್ಯಾಪಲ್ ಸರ್ವಿಸ್ ಸೆಂಟರ್ನ ಕಳಪೆ ಸೇವೆಗಳ ವಿರುದ್ಧ ಪ್ರತಿಭಟನೆ ನಡೆಸುವ ಅನಿವಾರ್ಯತೆ ಉಂಟಾಗಿದೆ. ಹೀಗಾಗಿ ಜ್ಯೋತಿ ಸರ್ಕಲ್ನಿಂದ ಬೆಳಗ್ಗೆ 11 ಗಂಟೆಗೆ ಹೊರಟು ಆಪಲ್ ಸರ್ವಿಸ್ ಸೆಂಟರ್ನ ಮ್ಯಾಪಲ್ನ ಎದುರುಗಡೆಯಿಂದ ಕ್ಲಾಕ್ ಟವರ್ವರೆಗೆ ನಮ್ಮ ಪ್ರತಿಭಟನಾ ಮೆರವಣಿಗೆ ಬಂದು ನಾವು ನಮ್ಮ ಬೇಡಿಕೆಗಳನ್ನು ಆಪಲ್ ಕಂಪನಿಯ ಮುಂದೆ ಇಡಲಿದ್ದೇವೆ. ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಸ್ಥಳೀಯ ರಿಟೇಲರ್ಗಳು ತಮ್ಮ ಗ್ರಾಹಕರಿಗೋಸ್ಕರ ಬೀದಿಗೆ ಇಳಿದು ಪ್ರತಿಭಟಿಸ್ತಾ ಇದ್ದಾರೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಸಂಘಟನೆಯ ಚೇರ್ಮನ್ ಗುರುದತ್ ಕಾಮತ್, ಅಧ್ಯಕ್ಷ ರಾಜೇಶ್ ಮಾಬಿಯಾನ್, ಕಾರ್ಯದರ್ಶಿ ಇಮ್ರಾನ್, ಸ್ಥಾಪಕ ಅಧ್ಯಕ್ಷ ಸಲೀಂ, ಮಾಜಿ ಅಧ್ಯಕ್ಷ ಶೈಲೇಂದ್ರ ಸರಳಾಯ, ಉಪಾಧ್ಯಕ್ಷ ಅಜರ್ ಮೊಹಮ್ಮದ್ ಮತ್ತಿತರರು ಉಪಸ್ಥಿತರಿದ್ದರು.
ಆಕ್ಷನ್ ತಗೊಂಡಿದ್ದಾರೆ ಒನ್ ಪ್ಲಸ್ನವರು. ಈಗ ಸ್ಯಾಮ್ಸಂಗ್ ಸಹ ಅಷ್ಟೇ. ಸ್ಯಾಮ್ಸಂಗ್ನವರು ನಾವು ಟಾಪ್ ಲೆವೆಲ್ನಲ್ಲಿ ಮಾತಾಡಿದ ಕೂಡ ಅದಕ್ಕೆ ಸಹ ಸೊಲ್ಯೂಷನ್ ಕೊಟ್ಟಿದ್ದಾರೆ. ಐಫೋನಿಗೆ ನಾವು ಮೇಲ್ ಹಾಕಿದ್ರು, ಎಲ್ಲಿ ಅವರ ಹೆಡ್ ಆಫೀಸಿಗೆ ಮೇಲ್ ಹಾಕಿದ್ರು, ಅದರ ರಿಪ್ಲೈ ಬರಲಿಲ್ಲ. ಇಲ್ಲೂ ಇಂಡಿಯಾದಲ್ಲಿ ಮೇಲ್ ಹಾಕಿದೆವು, ರಿಪ್ಲೈ ಬರಲಿಲ್ಲ. ಈಗ ನಾವು ಏನು ಸ್ಟಾರ್ಟ್ ಮಾಡಿದ್ದೇವೆ ಈಗ ಈ ತರ ಹಾಕ್ ಮಾಡ್ಲಿಕ್ಕೆ, ಆಗ ಹೆಚ್ಚಿಕೊಳ್ಳಿದ್ದೇವೆ. ಅಂದ್ರೆ ನಾವು ಮಾಡಿಕೊಡ್ತೇವೆ ಮಾಡಿಕೊಡ್ತೇವೆ, ಬಾಯಲ್ಲಿ ಹೇಳಿದ್ರೆ ನಾವು ಅದಕ್ಕೆ ಅಗ್ರಿ ಆಗುದಿಲ್ಲ ಅಂತ ಹೇಳಿದ್ದಾರೆ.
ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ಗ್ರಾಹಕರಿಗೋಸ್ಕರ ಅಂಗಡಿಯ ಮಾಲೀಕರು ನಾವು ಬೀದಿಗಿಳಿತಾ ಇದ್ದೇವೆ. ಐಫೋನ್ನ iOS update ಆದ ನಂತರ ಗ್ರಾಹಕರಿಗೆ ಅವರು ತಗೊಂಡಂತ ಆಪಲ್ ಮೊಬೈಲ್ನಲ್ಲಿ ಗ್ರೀನ್ ಲೈನ್ ಬರುವಂಥದ್ದು, ಅದೇ ರೀತಿಯಲ್ಲಿ ಡಿಸ್ಪ್ಲೇ ಬ್ಲ್ಯಾಂಕ್ ಆಗುವಂತ ಸಮಸ್ಯೆ ಗ್ರಾಹಕರಿಗೆ ಉಂಟಾಗಿದೆ. ಅದನ್ನ ಗ್ರಾಹಕರು ಮ್ಯಾಪಲ್ನ ಸರ್ವಿಸ್ ಸೆಂಟರ್ನಲ್ಲಿ ಪ್ರಶ್ನಿಸಿದಾಗ ಗ್ರಾಹಕರಿಗೆ ಉಡಾಫೆ ಉತ್ತರಗಳನ್ನು ನೀಡಿ ಗ್ರಾಹಕರು ಅಂಗಡಿಯವರ ಬಳಿ ತಮ್ಮ ನೋವನ್ನು ತೋರಿಕೊಂಡದ್ರಿಂದ ನಾವಿವತ್ತು ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ಗ್ರಾಹಕರ ಪರವಾಗಿ ಬೀದಿಗಿಳಿದು ಹೋರಾಟ ಮಾಡಲು ದಕ್ಷಿಣ ಕನ್ನಡ ಹಾಗೂ ಉಡುಪಿ ಜಿಲ್ಲಾ ಮೊಬೈಲ್ ರಿಟೇಲರ್ ಅಸೋಸಿಯೇಷನ್ ನಿರ್ಧರಿಸಿದೆ. ಆ ಪ್ರಯುಕ್ತ ನಾಳೆಯ ದಿನ ಮಂಗಳವಾರ ನಾವು ಜ್ಯೋತಿ ಸರ್ಕಲ್ನಿಂದ ಹೊರಟು ಆಪಲ್ನ ಸರ್ವಿಸ್ ಸೆಂಟರ್ ಆದಂಥ ಮ್ಯಾಪಲ್ನ ಮುಂಭಾಗದಿಂದ ಕ್ಲಾಕ್ ಟವರ್ನವರೆಗೆ ಶಾಂತಿಯುತವಾದ ಮೆರವಣಿಗೆಯಲ್ಲಿ ಸಾಗಿ ನಮ್ಮ ಬೇಡಿಕೆಯನ್ನ ಆಪಲ್ ಕಂಪನಿಯ ಮುಂದೆ ಇಡಲಿದ್ದೇವೆ. ಈ ಬೇಡಿಕೆಗಳು ಪೂರೈಸದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಇನ್ನು ರಾಜ್ಯದಾದ್ಯಂತ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ಕೂಡ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲಾ ಮೊಬೈಲ್ ರಿಟೇಲರ್ ಅಸೋಸಿಯೇಷನ್ ಹಾಗೂ ನಮ್ಮ ಮಾತೃ ಸಂಸ್ಥೆಯಾದ All Over India Mobile Retailer Association ಹೋರಾಟವನ್ನು ಮಾಡಲಿದೆ.
ಗ್ರಾಹಕರಿಗೆ ನೊಂದ ಗ್ರಾಹಕರು ನಾಳೆಯ ದಿನ ನಮ್ಮೊಂದಿಗೆ ಪ್ರತಿಭಟನಾ ಮೆರವಣಿಗೆಯಲ್ಲಿ ಭಾಗವಹಿಸಲಿದ್ದಾರೆ. ಇನ್ಯಾರಾದರೂ ಈ ತರ ಸಮಸ್ಯೆಗಳನ್ನ ಮೊಬೈಲ್ ಅನ್ನ ಸ್ಥಳೀಯ ಅಂಗಡಿಗಳು ಬಿಟ್ಟು ಬೇರೆ ಎಲ್ಲಿಯಾದರೂ ತಗೊಂಡು ಅವರ ಸಮಸ್ಯೆ ಆಗಿದ್ರು ಕೂಡ ಅವರು ಕೂಡ ನಾಳೆಯ ದಿನಗಳಲ್ಲಿ ನಮ್ಮೊಂದಿಗೆ ಪ್ರತಿಭಟನಾ ಮೆರವಣಿಗೆಯಲ್ಲಿ ಪಾಲ್ಗೊಳ್ಳಬಹುದು ಅಂತೇಳಿ ನಾವು ಜನರಿಗೆ ಈ ಮೂಲಕ ಕರೆಯನ್ನು ಕೂಡ ಕೊಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಈ ರೀತಿಯ ಸಮಸ್ಯೆಗಳು ಬಂದರೆ, ಯಾವುದೇ ಕಂಪನಿಯ ಮೊಬೈಲ್ನಲ್ಲಿ ಗ್ರಾಹಕರಿಗೆ ಏನಾದರೂ ತೊಂದರೆ ಆದರೆ, ಗ್ರಾಹಕರ ಪರವಾಗಿ ಬೀದಿಗಿಳಿಲಿಕ್ಕೆ ದಕ್ಷಿಣ ಕನ್ನಡ ಹಾಗೂ ಉಡುಪಿ ಜಿಲ್ಲಾ ಮೊಬೈಲ್ ರಿಟೇಲರ್ ಅಸೋಸಿಯೇಷನ್ ಮಾತ್ರ ರೆಡಿ ಇರುವ ಕಾರಣ, ಗ್ರಾಹಕರು ಇನ್ನು ಮುಂದಿನ ದಿನಗಳಲ್ಲಿ ಬರುವಂತಹ ಹಬ್ಬ ಹರಿದಿನ ಹಾಗೂ ಇತರ ಶುಭ ದಿನಗಳಲ್ಲೆಲ್ಲ ಮೊಬೈಲ್ ಖರೀದಿಸುವುದಿದ್ರೆ ಸ್ಥಳೀಯ ಅಂಗಡಿಗಳಲ್ಲೇ ಖರೀದಿಸಿ ಎಂದು ಗ್ರಾಹಕರಿಗೆ ಈ ಮೂಲಕ ನಾವು ಮನವಿ ಮಾಡಿಕೊಳ್ತಾ ಇದ್ದೇವೆ.